ಕಾರುಣ್ಯ ಅಂದ್ರೆ ಕರಿಹರಿದ್ ಎತ್ತಗಳನ್ನ ಬೆಳಗ್ಗೆ ತೊಳೆದು ಗೊಟ್ಟ ಹಾಕುದು ಅಂತಾರ ನಿಮ್ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ ಒಳ್ಳೆಣ್ಣಿ ಅರ್ಶಿಣ ಪುಡಿ ಕುಡಿಸೋದ ಮೊದಲ ಯಾಕಂದ್ರೆ ಅವಕ್ರ ಶರೀರ ಸ್ವಚ್ಛ ಆಗ್ಬೇಕು ಬೇರೆ ಬೇರೆ ರೋಗಗಳಿದ್ರೆ ಹೊರಟು ಹೋಗ್ಬೇಕು ಈ ಕಾರಣದಿಂದ ಅದ ಕಾರಣದ್ ವೈಜ್ಞಾನಿಕ ಕಾರಣದಾವ್ ಅಂಬ್ಲಿ ಕೊಬರಿ ಉಪ್ಪ ಇವನ್ ಮೂರು ಕುಡಿಸಿ ಕುಡಿಸಬೇಕಾವ್ ಕುಡಿಸಿದ ನಂತರ ಕೊಂಬ ಸೌರದು ಕಾಲಿಂದ ಖುರ ಸ್ವಚ್ಛ ಮಾಡುದು ಅವನ್ ಕತ್ತರಿಸುದು ಕತ್ತರಿಸಿ ಕೊಂಬಿಗೆ ಬಣ್ಣ ಹಾಕ್ಸ್ಬೇಕು ಮಳೆಗಾಲ ಶುರು ಆಕೈತಿ ನೀರ್ ಜಾರಿ ಹೋಗ್ಬೇಕು ಅಂತ ತಿಳ್ಕೊಂಡು ಬಣ್ಣ ಹಾಕ್ಸ್ಬೇಕು ಕೌಕ ಬಣ್ಣದಿಂದ ಅವ್ನು ಶೃಂಗಾರ ಮಾಡ್ತಾರೆ ಎತ್ತುಗಳನ್ನ ಅಷ್ಟೇ ಅಲ್ಲ ಎತ್ಗಳು ಪೂಜಾ ಮಾಡಿ ಹುಗ್ಗಿ ಉಣಿಸ್ತಾರ ಅವಕ್ ಒಂದು ಗೆಂತೂ ಬಂಗಾರದ ಬಳಿ ಹಾಕ್ತಾರ ಕೋಡಿಗೆ ಕೊಮ್ಮಣಸ ಹಾಕ್ತಾರ ಕೊಮ್ಮಣಸಿನ ಕೆಳಗ ಗಗ್ರೆಂತ ಹಾಕ್ತಿದ್ರು ಗಿಲಿಗಿಲಿ ಗಿಲಿ ಗಿಲಿಗಿಲಿ ಸಪ್ಳಾಗಬೇಕವ್ ಬಾಳ ಚಂದ ಆಮ್ಯಾಗ ಮನ್ಯಾಗ ಒಕ್ಕಲಿಗೆ ಎಂಟು ದಿವ್ಸ ಮುಂಚೆ ಹಗ್ಗ ಹೊಸತು ಆ ಹಗ್ಗ ಕೆಲವು ಹಗ್ಗಾನು ಮಾಡ್ಬೇಕು ಆಮ್ಯಾಗ ಕೊಳ್ಳಾಗಿಂದು ಕಂಟಿನ್ಯೂ ಮಾಡ್ಬೇಕು ಲಡ್ಡುನೂ ಹೊಸಿಬೇಕ್ ಬಣ್ಣದ ಹಗ್ಗ ಹಚ್ಬೇಕ ಇವತ್ತ ಆಮ್ಯಾಗ ಕಾಲಿಗೆ ಕರಿ ಕಟ್ತಿದ್ದ ನೆದ್ರ ಆಗ್ಬಾರ ನಮ್ ಅಂತ ಕಟ್ಟಿ ಅವ್ನು ಪೂಜಾ ಮಾಡ್ತಿದ್ದ ಮಧ್ಯಾಹ್ನದಾಗ ತಾನು ಸಹಿತ ಚಂದಾಗ ಉಂಡ ತಿಂದು ಸಂಜೆ ಅಂತ ಏನಿರ್ತಿದ್ರು ಅವ್ರ ಮನಿ ಚಾಜದ್ ಎತ್ತಗೋಳು ಉದಸ್ಗೊಂತ ಬಾರಸಗೊಂತ ಕರಿ ಹರಿ ಜಾಗಕ್ಕ ಕರ್ಕೊಂಡ್ ಬರ್ತಿದ್ರು ಊರಾಗ ಯಾರ್ಯಾರು ಓಣ್ಯಾಗ ಚಲೋ ಚಲೋ ಹೋರಿ ಕರಿ ಹರಿಯಾಕಂತ ತಗೊಂಡ್ ಬರ್ತಿದ್ರು ಎರಡ್ಗೂ ಗಾಡಿಗೆ ಮ್ಯಾಕ್ ಕರಿ ಕಟ್ತಿದ್ರು ಅದ್ರೊಳಗ ಕೊಬ್ಬರಿ ಕಟ್ತಿದ್ರು ಉತ್ತತ್ತಿ ಕಟ್ತಿದ್ರು ಅರ್ಶನ ಕಟ್ತಿದ್ರು ಕುರಿ ಉಣ್ಣಿದು ಏನ್ ನೂಲ್ ತಯಾರ್ ಮಾಡ್ತಿದ್ರು ಅದನ್ನ ತಂದ ಅದನ್ನು ಕಟ್ತಿದ್ರು ಅದು ಬಾಳ ಮುಖ್ಯ ಊರಾನ್ ಯುವಕರೆಲ್ಲಾ ಬಂದು ಆ ಎತ್ಗಲ್ ಹಿಂದ ಓಡಾಕ್ ಬಿಡ್ತಾರೆ ಇದ್ರು ಮೂರ್ ರೌಂಡ್ ಮೂರನೇ ರೌಂಡ್ ಕ ಯಾರು ಒಂದೇ ನಂಬರ್ ಬರ್ತೈತಿ ಏ ಕರಿ ಈ ವರ್ಷ ಅವರಿಗೆ ಬಂತು ಇವರಿಗೆ ಬಂತ ಹೇಳ್ತಿದ್ರು ಒಂದ್ ವೇಳೆ ಕೈ ತಪ್ಪಿಸಿಕೊಂಡು ಕರಿ ಎತ್ಕೊಂಡು ಓಡ್ ಹೋದ ತಮ್ಮೂರು ಅಂದ್ರೆ ಈ ಊರ ಕರಿ ಖಾಯಂಬತ್ತು ಅಂದ್ರೆ ಈ ಊರ ಗಂಡಸ್ರಲ್ಲ ಅಂತ ಅರ್ಥ ಆಕಿತ್ತು ಸಮ್ಮಾನದ ಪ್ರಶ್ನೆ ಅದು ಕೈ ಬಿಟ್ಟು ನೋಡಿ ಎತ್ಕೊಂಡು ಕೈ ಬಿಟ್ಟು ಇವರಾಗ ಏನ್ ಎಲ್ಲ ಸತ್ತು ಜನ ಅಂತಿದ್ರು ನರ ನರಸತ್ ಕಾರುಣ್ಯ ಇವರಾಗುಣ್ಯಂದ್ರೆ ಕರಿ ಹರಿದು ಎತ್ಗಳನ್ನು ಬೆಳಗ್ಗೆ ತೊಳೆದು ಗೊಟ್ಟ ಹಾಕುದು ಅಂತ ನಿಮ್ಗ್ ಗೊತ್ತೈತ್ ಇಲ್ಲೋ ಗೊತ್ತಿಲ್ಲ ಒಳ್ಳೆಣ್ಣಿ ಅರ್ಶಿಣ್ ಪುಡಿ ಕುಡಿಸೋದ್ ಮೊದಲ ಯಾಕಂದ್ರ ಅವಕ್ರ ಶರೀರ ಸ್ವಚ್ಛ ಆಗ್ಬೇಕು ಬೇರೆ ಬೇರೆ ರೋಗಗಳಿದ್ರೆ ಹೊರಟು ಹೋಗ್ಬೇಕು ಈ ಕಾರಣದಿಂದ ಅದ ಕಾರಣದ್ ವೈಜ್ಞಾನಿಕ ಅದಾವ ಅಂಬಲಿ ಕೊಬರಿ ಉಪ್ಪ ಇವ್ ಮೂರು ಕುಡಿಸಿ ಕುಡಿಸ್ಬೇಕ ಕುಡಿಸಿದ ನಂತರ ಕೊಂಬ ಸೌರದು ಕಾಲಿನ ಖುರ ಸ್ವಚ್ಛ ಮಾಡುದು ಅವನ್ ಕತ್ತರಿಸುದು ಕತ್ತರಿಸಿ ಕೊಂಬಿಗೆ ಬಣ್ಣ ಹಾಕ್ಸ್ಬೇಕು ಮಳೆಗಾಲ ಶುರು ಆಕೈತಿ ನೀರ್ ಜಾರಿ ಹೋಗ್ಬೇಕು ಅಂತ ತಿಳ್ಕೊಂಡು ಬಣ್ಣ ಹಾಕ್ಸ್ಬೇಕ ಅವಕ ಬಣ್ಣದಿಂದ ಅವನು ಶೃಂಗಾರ ಮಾಡ್ತಾರ ಎತ್ತಗೋಳ್ನ ಅಷ್ಟೇ ಅಲ್ಲ ಎತ್ಗಳು ಪೂಜಾ ಮಾಡಿ ಹುಗ್ಗಿ ಉಣಿಸ್ತಾರ ಅವಕ್ ಒಂದು ನಾವ್ ಬಂಗಾರದ ಬಳಿ ಹಾಕ್ತಾರ ಕೋಡಿಗೆ ಕೊಂಬಣ್ಸ ಹಾಕ್ತಾರ ಕೊಮ್ಮಣಸಿನ ಕೆಳಗ ಗಗ್ರ ಎಂತ ಹಾಕ್ತಿದ್ರು ಗಿಲಿಗಿಲಿ ಗಿಲಿ ಗಿಲ್ ಸಪ್ಳಾಗಬೇಕವ್ ಬಾಳ ಚಂದ ಆಮ್ಯಾಗ ಮನ್ಯಾಗ ಒಕ್ಕಲಿಗ ಎಂಟು ದಿವ್ಸ ಮುಂಚೆ ಹಗ್ಗ ಹೊಸತು ಆ ಹಗ್ಗ ಕೆಲವು ಹಗ್ಗಾನು ಮಾಡ್ಬೇಕು ಆಮ್ಯಾಗ್ ಕೊಳ್ಳಾಗಿಂದು ಕಂಟಿನ್ಯೂ ಮಾಡ್ಬೇಕು ಲಡ್ಡುನೂ ಹಸಿಬೇಕು ಬಣ್ಣದ ಹಗ್ಗ ಹಚ್ಬೇಕ ಇವತ್ತವಕ್ ಆಮ್ಯಾಗ ಕಾಲಿಗೆ ಕರಿ ಕಟ್ತಿದ್ದ ನೆದ್ರಾಗಬಾರ ನಮ್ ಅಂತ ಕಟ್ಟಿ ಅವ್ನ ಪೂಜಾ ಮಾಡ್ತಿದ್ದ ಮಧ್ಯಾಹ್ನದಾಗ ತಾನು ಸಹಿತ ಚಂದಾಗ ಉಂಡ್ ತಿಂದು ಸಂಜೆ ಅಂತ ಏನಿರ್ತಿದ್ರು ಅವ್ರ ಮನಿ ಚಾಝದ್ ಎತ್ಗೋಳು ಉದಸ್ಕೊಂತ ಬಾರಿಸ್ಗೊಂತ ಕರಿ ಹರಿ ಜಾಗಕ್ಕೆ ಕರ್ಕೊಂಡ್ ಬರ್ತಿದ್ರು ಊರ ಯಾರ್ಯಾರು ಓಣ್ಯಾಗ ಚಲೋ ಚಲೋ ಹೋರ್ಗೊಳದ ಎಲ್ಲಾ ಹೋರಿ ಕರಿ ಹರಿಯಾಕಂತ ತಗೊಂಡ್ ಬರ್ತಿದ್ರು ಯಾರ್ಡ್ಗೂ ಗಾಡಿಗೆ ಮ್ಯಾಕ್ ಕರಿ ಕಟ್ತಿದ್ರು ಅದ್ರೊಳಗ ಕೊಬ್ಬರಿ ಕಟ್ತಿದ್ರು ಉತ್ತತ್ತಿ ಕಟ್ತಿದ್ರು ಅರ್ಶನ ಕಟ್ತಿದ್ರು ಕುರಿ ಉಣ್ಣಿದು ಏನ್ ನೂಲ್ ತಯಾರ್ ಮಾಡ್ತಿದ್ರು ಅದನ್ನ ತಂದ ಅದನ್ನು ಕಟ್ತಿದ್ರು ಅದು ಬಾಳ ಮುಖ್ಯ ಊರಾನ್ ಯುವಕರೆಲ್ಲಾ ಬಂದು ಆ ಎತ್ತಗೋಳ ಹಿಂದ ಓಡಾಕ್ ಬಿಡೋದು ಿದ್ರು ಮೂರ್ ರೌಂಡ್ ಮೂರನೇ ರೌಂಡ್ ಕ ಯಾರು ಒಂದೇ ನಂಬರ್ ಬರ್ತೈತಿ ಏ ಕರಿ ಈ ವರ್ಷ ಅವ್ರಿಗೆ ಬಂತು ಇವ್ರಿಗೆ ಬಂತ ಹೇಳ್ತಿದ್ರು ಒಂದ್ ವೇಳೆ ಕೈ ತಪ್ಪಿಸ್ಕೊಂಡು ಕರಿ ಎತ್ಕೊಂಡು ಓಡ್ ಹೋದ್ ತಮ್ಮೂರ್ ಶೀಮಿದಾಟ್ ಮತ್ತೊಂದು ಊರಾಗ ಹಾದಿ ಸೇರಿದ್ ಅಂದ್ರೆ ಈ ಊರ್ ಕರಿ ಖಾಯಂಬತ್ತು ಅಂದ್ರೆ ಈ ಊರಾಗ ಗಂಡಸ್ರಿಲ್ಲ ಅಂತ ಅರ್ಥ ಆಕಿತ್ತು ಹ ಊರದ ಸಮ್ಮಾನದ ಪ್ರಶ್ನೆ ಅದು ಕೈ ಬಿಟ್ಟು ನೋಡಿ ಎತ್ಕೊಳ್ ಕೈ ಬಿಟ್ಟು ಇವರಾಗ ಏನ್ ಯುವಕರದಾರನ ಎಲ್ಲ ಸತ್ತು ಜನದಾರ ಅಂತಿದ್ರು ನರಸತ್ ಅವರದಾರ ಅಂತ